Next ಪ್ರಶ್ನೆ ಒಂದು, ಗೆರೆ ಎಳೆದು ಹೊಂದಿಸು. ಇಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಕಡೆ ಸಮಸ್ಯೆಗಳು ಇವೆ. ಅಂದರೆ ಇವೆರಡು ಸಂಖ್ಯೆಗಳನ್ನು ನಾವು ಕೂಡಿಸಿದಾಗ ಇದರಲ್ಲಿ ಯಾವುದು ಉತ್ತರ ಬರುತ್ತದೆ ಅದಕ್ಕೆ ನಾವು ಗೆರೆಯನ್ನು ಎಳೆಯಬೇಕು. ಈಗ ನಾವು ಇಲ್ಲಿ ನೋಡೋಣ. ಮೂರು ನೂರ ಎಪ್ಪತ್ತೆಂಟು ಪ್ಲಸ್ ನಾಲ್ಕು ನೂರ ಇಪ್ಪತ್ತೆರಡು ಮೊದಲು ನೋಡೋಣ ಇದರ ಉತ್ತರ ಎಷ್ಟು ಬರುತ್ತದೆ ಅನ್ನೋದನ್ನು. ಎಂಟರಲ್ಲಿ ಎರಡು ಸೇರಿಸಿದರೆ ಹತ್ತು. ಇಲ್ಲಿ ಒಂದು ಮೇಲೆ ಕೈಲವನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಏಳು ಎರಡು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹತ್ತು. ಮೂರರ ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಮೂರು ನಾಲ್ಕು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಎಂಟು. ಇದರ ಉತ್ತರ ಎಂಟುನೂರು. ಇಲ್ಲಿ ನಾವು ಎಂಟುನೂರು ಇಲ್ಲಿದೆ, ಇಲ್ಲಿಂದ ಇಲ್ಲಿಗೆ ನಾವು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ನಾಲ್ಕು ನೂರ ಅರವತ್ತೇಳು ಪ್ಲಸ್ ಐವತ್ತ್ಮೂರು. ಏಳರಲ್ಲಿ ಮೂರು ಸೇರಿಸಿದರೆ ಹತ್ತು. ಆರರ ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ ಸೊನ್ನೆ ಬರೆಯೋಣ. ಆರು ಐದು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹನ್ನೆರಡು. ನಾಲ್ಕರ ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ ಎರಡು ಬರೆದುಕೊಳ್ಳೋಣ. ನಾಲ್ಕು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಐದು. ಉತ್ತರ ಐದು ನೂರ ಇಪ್ಪತ್ತು. ಇಲ್ಲಿ ಐದು ನೂರ ಇಪ್ಪತ್ತು ಇಲ್ಲಿದೆ. ನಾಲ್ಕು ನಾಲ್ಕುನೂರ ಅರವತ್ತೇಳರಿಂದ ನಾವು ಇಲ್ಲಿಗೆ ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಎರಡು ನೂರ ಎಂಬತ್ತೆಂಟು ಪ್ಲಸ್ ಒಂದು ನೂರ ಹದಿಮೂರು. ಎರಡು ನೂರ ಎಂಬತ್ತೆಂಟು ಪ್ಲಸ್ ಒಂದು ನೂರ ಹದಿಮೂರು. ಎಂಟರಲ್ಲಿ ಮೂರು ಸೇರಿಸಿದರೆ ಹನ್ನೊಂದು. ಎಂಟರ ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ ಒಂದು ಬರೆಯೋಣ. ಎಂಟು ಒಂದು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹತ್ತು. ಎರಡರ ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಎರಡು ಒಂದು ಮೂರು, ಈ ಮೂರರಲ್ಲಿ ಕೈಲ ಒಂದು ಸೇರಿಸಿದರೆ ನಾಲ್ಕು. ಉತ್ತರ ನಾಲ್ಕು ನೂರ ಒಂದು. ನಾಲ್ಕು ನೂರ ಒಂದು ಇಲ್ಲಿದೆ. ಇಲ್ಲಿಂದ ನಾವು ಇಲ್ಲಿಗೆ ಗೆರೆ ಎಳೆಯೋಣ. ನೆಕ್ಸ್ಟ್ ನಾಲ್ಕು ನೂರ ಎಪ್ಪತ್ತೆಂಟು ಪ್ಲಸ್ ನಾಲ್ಕು ನೂರ ನಲವತ್ತೊಂದು. ನಾಲ್ಕು ನೂರ ಎಪ್ಪತ್ತೆಂಟು ಪ್ಲಸ್ ನಾಲ್ಕು ನೂರ ನಲವತ್ತೊಂದು. ಎಂಟರಲ್ಲಿ ಒಂದು ಸೇರಿಸಿದರೆ ಒಂಬತ್ತು. ಏಳರಲ್ಲಿ ನಾಲ್ಕು ಸೇರಿಸಿದರೆ ಹನ್ನೊಂದು. ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ ಒಂದು ಬರೆದುಕೊಳ್ಳೋಣ. ನಾಲ್ಕು ನಾಲ್ಕು ಎಂಟು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಒಂಬತ್ತು. ಉತ್ತರ ಒಂಬತ್ತು ನೂರ ಹತ್ತೊಂಬತ್ತು. ಇಲ್ಲಿ ನಾವು ಒಂಬತ್ತು ನೂರ ಹತ್ತೊಂಬತ್ತಕ್ಕೆ ಗೆರೆ ಎಳೆಯೋಣ. ನೆಕ್ಸ್ಟ್ ಮೂರು ನೂರ ಇಪ್ಪತ್ತೇಳು ಪ್ಲಸ್ ಮೂರು ನೂರ ಐವತ್ನಾಲ್ಕು. ಇಲ್ಲಿ ಈಗ ಒಂದೇ ಒಂದು ಉತ್ತರ ಉಳಿದಿದೆ. ಇಲ್ಲಿಂದ ನಾವು ಆರುನೂರ ಎಂಬತ್ತೊಂದಕ್ಕೆ ಗೆರೆಯನ್ನು ಎಳೆಯಬೇಕು. ಇದರ ಮುಂಚೆ ನಾವು ಇವೆರಡು ಸಂಖ್ಯೆಗಳನ್ನು ಕೂಡಿಸಿಕೊಳ್ಳೋಣ. ಮೂರು ನೂರ ಇಪ್ಪತ್ತೇಳು ಪ್ಲಸ್ ಮೂರು ನೂರ ಐವತ್ನಾಲ್ಕು. ಏಳರಲ್ಲಿ ನಾಲ್ಕು ಸೇರಿಸಿದರೆ ಹನ್ನೊಂದು. ಎರಡರ ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ ಒಂದು ಬರೆಯೋಣ. ಐದು ಎರಡು ಹಾಗೂ ಈ ಒಂದು ಸೇರಿಸಿದರೆ ಎಂಟು. ಮೂರು ಮೂರು ಆರು. ಉತ್ತರ ಆರುನೂರ ಎಂಬತ್ತೊಂದು. ಇಲ್ಲಿ ನಾವು ಆರುನೂರ ಎಂಬತ್ತೊಂದಕ್ಕೆ ಗೆರೆ ಎಳೆಯೋಣ.
ಪ್ರಶ್ನೆ ಎರಡು, ಈ ಕೆಳಗಿನ ಪ್ರತಿಯೊಂದು ಸಂಖ್ಯೆಗೂ ತಲಾ ಎರಡು ಸಮಸ್ಯೆಗಳನ್ನು ರಚಿಸು. ಉದಾಹರಣೆ, ಇಲ್ಲಿ ನಾಲ್ಕು ನೂರ ತೊಂಬತ್ತೊಂಬತ್ತು ಇದೆ. ಇಲ್ಲಿ ಕೆಳಗಡೆ ಎರಡು ನೂರು ಹಾಗೂ ಎರಡು ನೂರ ತೊಂಬತ್ತೊಂಬತ್ತು, ಇವು ಎರಡು ಸಂಖ್ಯೆಗಳು ಕೂಡಿಸಿದಾಗ ಉತ್ತರ ನಾಲ್ಕು ನೂರ ತೊಂಬತ್ತೊಂಬತ್ತು ಬಂದ್ ಬಂದಂತೆ ನಾವು ಎರಡು ಸಮಸ್ಯೆಗಳನ್ನು ಬಿಡಿಸಬೇಕು. ಇಲ್ಲಿ ಎಂಬತ್ತೆಂಟನ್ನು ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡೋಣ ನಾವು, ಮೊದಲು ನಲವತ್ತ್ನಾಲ್ಕು ಪ್ಲಸ್ ನಲವತ್ತ್ನಾಲ್ಕು ಬರೆದುಕೊಳ್ಳೋಣ. ನಾಲ್ಕರಲ್ಲಿ ನಾಲ್ಕು ಸೇರಿಸಿದರೆ ಎಂಟು, ನಾಲ್ಕರಲ್ಲಿ ನಾಲ್ಕು ಸೇರಿಸಿದರೆ ಎಂಟು. ಈ ಸಮಸ್ಯೆ ಬಿಡಿ ಬಿಡಿಸಿದಾಗ ನಮ್ಮ ಉತ್ತರ ಎಂಬತ್ತೆಂಟು ಬಂದಿದೆ. ಇದರ ಹಾಗೆ ಇನ್ನೊಂದು ನಾವು ಸಮಸ್ಯೆಯನ್ನು ಬಿಡಿಸೋಣ. ನಾನು ಇಲ್ಲಿ ಮೊದಲು ಎಂಬತ್ತು ಅಂತ ಬರೆದುಕೊಳ್ಳುತ್ತೇನೆ. ಕೆಳಗಡೆ ಪ್ಲಸ್ ಎಂಟು, ಸೊನ್ನೆಯಲ್ಲಿ ಎಂಟು ಸೇರಿಸಿದರೆ ಎಂಟು, ಎಂಟು ಎಂಟರ ಕೆಳಗಡೆ ಯಾವುದೇ ಅಂಕಿ ಇಲ್ಲ, ಹಾಗಾಗಿ ಎಂಟು ಹಾಗೆಯೇ ನಾವಿಲ್ಲಿ ಬರೆದುಕೊಳ್ಳೋಣ. ಇದು ಎಂಬತ್ತೆಂಟು ಆಗಿದೆ. ನೆಕ್ಸ್ಟ್ ಎರಡು ನೂರ ಇಪ್ಪತ್ತೆರಡು, ಇಲ್ಲೇನು ಮಾಡೋಣ ನಾವು, ಎರಡು ನೂರು ನೆಕ್ಸ್ಟ್ ಇಲ್ಲಿ ಕೆಳಗಡೆ ಇಪ್ಪತ್ತೆರಡು ಅಂತ ಬರೆದುಕೊಳ್ಳೋಣ. ಇದರ ಉತ್ತರ ಎರಡು ನೂರ ಇಪ್ಪತ್ತೆರಡು ಬರುತ್ತೆ. ಇಲ್ಲೇನು ಮಾಡೋಣ ನಾವು, ಇಲ್ಲಿ ಇನ್ನೊಂದು ಲೆಕ್ಕ ಅಂದರೆ ನೂರು ಬರೆದುಕೊಳ್ಳೋಣ. ನೂರರ ಕೆಳಗಡೆ ನೂರ ಇಪ್ಪತ್ತೆರಡು, ಇಲ್ಲಿಯೂ ಕೂಡ ಸೊನ್ನೆ ಕೆಳಗಡೆ ಎರಡು ಇದೆ, ಇದು ಎರಡು, ಸೊನ್ನೆಯಲ್ಲಿ ಎರಡು ಸೇರಿಸಿದರೆ ಎರಡು, ಒಂದರಲ್ಲಿ ಒಂದು ಸೇರಿಸಿದರೆ ಎರಡು. ಇಲ್ಲಿಯೂ ಕೂಡ ಉತ್ತರ ಒಂದೇ ಬರುತ್ತೆ. ಇಲ್ಲಿ ಆರುನೂರ ಹದಿನೈದು ಇದೆ. ಇಲ್ಲಿ ಏನು ಮಾಡೋಣ ನಾವು, ಆರುನೂರು ಪ್ಲಸ್ ಹದಿನೈದು, ಇದರ ಉತ್ತರ ಆರುನೂರ ಹದಿನೈದು ಬರುತ್ತೆ. ಏಕೆಂದರೆ ನನಗೆ ಇಲ್ಲಿ ಜಾಗ ಇಲ್ಲ ಲೆಕ್ಕ ಮಾಡಲಿಕ್ಕೆ, ನೀವು ನಿಮ್ಮ ಬುಕ್ಕಿನಲ್ಲಿ ಮಾಡಬಹುದು. ನೆಕ್ಸ್ಟ್ ನಾವು ಇನ್ನೊಂದು ಏನು ಮಾಡೋಣ, ಐದು ನೂರು ಪ್ಲಸ್ ಒಂದು ನೂರ ಹದಿನೈದು, ಇದು ಕೂಡ ಉತ್ತರ ಆರುನೂರ ಹದಿನೈದು ಬರುತ್ತೆ. ನೆಕ್ಸ್ಟ್ ಮೂರು ನೂರ ಎಪ್ಪತ್ತೆಂಟು, ಇಲ್ಲಿ ನಾನು ಎರಡು ಲೆಕ್ಕಗಳನ್ನು ಮಾಡಿ ತೋರಿಸ್ತೇನೆ. ಮೂರು ನೂರು ಪ್ಲಸ್ ಎಪ್ಪತ್ತೆಂಟು, ಉತ್ತರ ಮೂರು ನೂರ ಎಪ್ಪತ್ತೆಂಟು ಬರುತ್ತೆ. ಇನ್ನೊಂದು ನಾವು ಲೆಕ್ಕವನ್ನು ಮಾಡೋಣ. ಮೂರು ನೂರ ಎಪ್ಪತ್ತು ಪ್ಲಸ್ ಎಂಟು, ಸೊನ್ನೆಯಲ್ಲಿ ಎಂಟು ಸೇರಿಸಿದರೆ ಎಂಟು, ಏಳರ ಕೆಳಗಡೆ ಯಾವುದೇ ಅಂಕಿ ಇಲ್ಲ, ಹಾಗಾಗಿ ಏಳು ಹಾಗೂ ಮೂರನ್ನು ನಾವಿಲ್ಲಿ ಬರೆದುಕೊಳ್ಳೋಣ. ಉತ್ತರ ಮೂರು ನೂರ ಎಪ್ಪತ್ತೆಂಟು ಬರುತ್ತೆ. ನೆಕ್ಸ್ಟ್ ಏಳುನೂರ ಅರವತ್ತ್ನಾಲ್ಕು, ಏಳುನೂರು ಪ್ಲಸ್ ಅರವತ್ತ್ನಾಲ್ಕು ಏಳುನೂರ ಅರವತ್ತ್ನಾಲ್ಕು. ನೆಕ್ಸ್ಟ್ ನಾವಿಲ್ಲಿ ಏನು ಮಾಡೋಣ, ಆರುನೂರು ಪ್ಲಸ್ ಒಂದು ಆರುನೂರು ಪ್ಲಸ್ ಒಂದು ನೂರ ಅರವತ್ತ್ನಾಲ್ಕು, ಇದು ಕೂಡ ಉತ್ತರ ಏಳುನೂರ ಅರವತ್ತ್ನಾಲ್ಕು ಬರುತ್ತೆ. ನೆಕ್ಸ್ಟ್ ಮೂರುನೂರು, ಎರಡು ನೂರು ಪ್ಲಸ್ ಒಂದುನೂರು, ಉತ್ತರ ಮೂರುನೂರು.
ಒಂದು ನೂರ ಐವತ್ತು ಪ್ಲಸ್ ಒಂದು ನೂರ ಐವತ್ತು. ಇಲ್ಲಿ ಸೊನ್ನೆಯಲ್ಲಿ ಸೊನ್ನೆ ಸೇರಿಸಿದರೆ ಸೊನ್ನೆ, ಐದರಲ್ಲಿ ಐದು ಸೇರಿಸಿದರೆ ಹತ್ತು, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಕೈಲ ಒಂದು ಹಾಗೂ ಈ ಒಂದು ಹಾಗೂ ಈ ಒಂದು, ಒಂದು ಎರಡು ಮೂರು, ಉತ್ತರ ಮೂರುನೂರು. ನೆಕ್ಸ್ಟ್ ಎಂಟುನೂರ ಐವತ್ತು, ಎಂಟು ನೂರು ಪ್ಲಸ್ ಐವತ್ತು, ಉತ್ತರ ಎಂಟುನೂರ ಐವತ್ತು. ಇನ್ನೊಂದು ಸಮಸ್ಯೆ ಎಂದರೆ ನಾಲ್ಕು ನೂರು ನಾಲ್ಕು ನೂರ ಐವತ್ತು. ಸೊನ್ನೆಯಲ್ಲಿ ಸೊನ್ನೆ ಸೇರಿಸಿದರೆ ಸೊನ್ನೆ, ಸೊನ್ನೆಯಲ್ಲಿ ಐದು ಸೇರಿಸಿದರೆ ಐದು, ನಾಲ್ಕರಲ್ಲಿ ನಾಲ್ಕು ಸೇರಿಸಿದರೆ ಎಂಟು, ಎಂಟುನೂರ ಐವತ್ತು. ನೆಕ್ಸ್ಟ್ ಏಳುನೂರ ಐದು, ಏಳುನೂರು ಪ್ಲಸ್ ಐದು, ಉತ್ತರ ಏಳುನೂರ ಐದು. ಇನ್ನೊಂದು ಸಮಸ್ಯೆ ಎಂದರೆ ಐದು ನೂರು ಪ್ಲಸ್ ಎರಡು ನೂರ ಐದು. ಸೊನ್ನೆಯಲ್ಲಿ ಐದು ಸೇರಿಸಿದರೆ ಐದು, ಸೊನ್ನೆಯಲ್ಲಿ ಸೊನ್ನೆ ಸೇರಿಸಿದರೆ ಸೊನ್ನೆ, ಐದರಲ್ಲಿ ಎರಡು ಸೇರಿಸಿದರೆ ಏಳು, ಉತ್ತರ ಏಳುನೂರ ಐದು. ಅಭ್ಯಾಸ ಮೂರು ಪಾಯಿಂಟ್ ಮೂರು. ಈ ಕೆಳಗಿನ ಸಂಖ್ಯೆಗಳನ್ನು ಅಂದಾಜಿಸಿ ಮೊತ್ತ ಕಂಡು ಹಿಡಿ. ಅರವತ್ತೆರಡು ಮತ್ತು ಇಪ್ಪತ್ತ್ಮೂರು. ಅರವತ್ತೆರಡರ ಹತ್ತಿರವಿರುವ ಮೊತ್ತ ಎಂದರೆ ಅರವತ್ತು, ಅಂದರೆ ಇದು ಅರವತ್ತಕ್ಕೆ ಸಮೀಪ ಇದೆ, ಹಾಗಾಗಿ ಇಲ್ಲಿ ನಾವು ಅರವತ್ತು ಅಂತ ಬರೆಯೋಣ. ಇಪ್ಪತ್ತ್ಮೂರರ ಹತ್ತಿರವಿರುವ ಮೊತ್ತ ಎಂದರೆ ಇಪ್ಪತ್ತ್ಮೂರಕ್ಕೆ ಯಾವುದು ಸಮೀಪ ಇದೆ? ಇಪ್ಪತ್ತು ಸಮೀಪವಿದೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಮತ್ತು ನಲವತ್ತೇಳು. ಇಪ್ಪತ್ತೊಂಬತ್ತರ ಹತ್ತಿರವಿರುವ ಮೊತ್ತ ಎಂದರೆ ಅಂದಾಜು ಮೊತ್ತ ಅಂದರೆ ಇಪ್ಪತ್ತೊಂಬತ್ತು ಯಾವ ಸಂಖ್ಯೆಗೆ ಇದು ಸಮೀಪಿದೆ? ಮೂವತ್ತಕ್ಕೆ ಸಮೀಪವಿದೆ, ಹಾಗಾಗಿ ನಾವಿಲ್ಲಿ ಮೂವತ್ತು ಅಂತ ಬರೆಯೋಣ. ನೆಕ್ಸ್ಟ್ ನಲವತ್ತೇಳರ ಹತ್ತಿರವಿರುವ ಅಂದಾಜು ಮೊತ್ತ ಎಂದರೆ ನಲವತ್ತೇಳು, ಅಂದರೆ ಇದು ಐವತ್ತಕ್ಕೆ ಸಮೀಪವಿದೆ. ನೆಕ್ಸ್ಟ್ ಎಪ್ಪತ್ತೊಂದು ಮತ್ತು ಹದಿನೈದು. ಎಪ್ಪತ್ತೊಂದರ ಹತ್ತಿರದ ಅಂದಾಜು ಮೊತ್ತ ಎಂದರೆ ಇದು ಎಪ್ಪತ್ತಕ್ಕೆ ಸಮೀಪವಿದೆ. ಹದಿನೈದರ ಹತ್ತಿರವಿರುವ ಅಂದಾಜು ಮೊತ್ತ ಅಂದರೆ ಹದಿನೈದು ಇಪ್ಪತ್ತಕ್ಕೆ ಸಮೀಪವಿದೆ. ನೆಕ್ಸ್ಟ್ ಐವತ್ತೆಂಟು ಮತ್ತು ಮೂವತ್ತೈದು. ಐವತ್ತೆಂಟರ ಹತ್ತಿರದ ಅಂದಾಜು ಮೊತ್ತ ಅರವತ್ತು. ಮೂವತ್ತೈದರ ಹತ್ತಿರ ಇರುವ ಅಂದಾಜು ಮೊತ್ತ ನಲವತ್ತು. ಪ್ರಶ್ನೆ ಎರಡು, ಕಾರ್ಡ್ಗಳ ಮೇಲಿರುವ ಸಂಕಲನದ ಸಮಸ್ಯೆಗಳಿಗೆ ಅಂದಾಜು ಮೊತ್ತವನ್ನು ಕಂಡುಹಿಡಿ. ನಂತರ ಯಾವ ಕವರಿಗೆ ಯಾವ ಕಾರ್ಡ್ ಎಂಬುದನ್ನು ಗೆರೆ ಎಳೆದು ತೋರಿಸು. ನಲವತ್ತೆರಡು ಪ್ಲಸ್ ನಲವತ್ತಾರು ಕೂಡಿಸಿ. ಇಲ್ಲಿ ನಲವತ್ತೆರಡು ಪ್ಲಸ್ ನಲವತ್ತಾರನ್ನು ಇಲ್ಲಿ ನಾವು ಮೊದಲು ಪ್ಲಸ್ ಮಾಡಿಕೊಳ್ಳೋಣ.
ಎರಡರಲ್ಲಿ ಆರು ಸೇರಿಸಿದರೆ ಎಂಟು, ನಾಲ್ಕರಲ್ಲಿ ನಾಲ್ಕು ಸೇರಿಸಿದರೆ ಎಂಟು. ಈ ಎಂಬತ್ತೆಂಟು ತೊಂಬತ್ತಕ್ಕೆ ಸಮೀಪವಿದೆ. ಹಾಗಾಗಿ ಈ ಬಾಕ್ಸ್ನಿಂದ ಈ ಬಾಕ್ಸಿಗೆ ಈ ಕಾರ್ಡಿಗೆ ಇಲ್ಲಿ ಗೆರೆಯನ್ನು ಎಳೆದಿದ್ದಾರೆ. ನೆಕ್ಸ್ಟ್ ನಾವು ಮೂವತ್ತೊಂದು ಪ್ಲಸ್ ಹದಿಮೂರು ನೋಡೋಣ. ಮೂವತ್ತೊಂದು ಪ್ಲಸ್ ಹದಿಮೂರು, ಒಂದರಲ್ಲಿ ಮೂರು ಸೇರಿಸಿದರೆ ನಾಲ್ಕು, ಮೂರರಲ್ಲಿ ಒಂದು ಸೇರಿಸಿದರೆ ನಾಲ್ಕು. ಈ ನಲವತ್ತ್ನಾಲ್ಕು ನಲವತ್ತಕ್ಕೆ ಸಮೀಪ ಇದೆ. ಇಲ್ಲಿ ನಾವು ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಹತ್ತೊಂಬತ್ತು ಪ್ಲಸ್ ಒಂಬತ್ತು, ಒಂಬತ್ತರಲ್ಲಿ ಒಂಬತ್ತು ಸೇರಿಸಿದರೆ ಹದಿನೆಂಟು. ಇಲ್ಲಿ ಒಂದು ಕೈಲವನ್ನು ಇಟ್ಟು ಕೆಳಗಡೆ ಎಂಟು ಬರೆದುಕೊಳ್ಳೋಣ. ಒಂದು ಒಂದು ಎರಡು. ಇಪ್ಪತ್ತೆಂಟು ಮೂವತ್ತಕ್ಕೆ ಸಮೀಪವಿದೆ, ಅಂದರೆ ಮೂವತ್ತು ಇಲ್ಲಿದೆ. ಇಲ್ಲಿ ನಾವು ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಇಪ್ಪತ್ತೈದು ಪ್ಲಸ್ ಮೂವತ್ತೇಳು, ಇಲ್ಲಿ ನೋಡೋಣ ಎಷ್ಟಾಗುತ್ತದೆ ಅನ್ನೋದನ್ನು. ಐದರಲ್ಲಿ ಏಳು ಸೇರಿಸಿದರೆ ಹನ್ನೆರಡು, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಎರಡು ಬರೆದುಕೊಳ್ಳೋಣ. ಎರಡು ಮೂರು ಐದು ಪ್ಲಸ್ ಈ ಕೈಲ ಒಂದು ಸೇರಿಸಿದರೆ ಆರು. ಈ ಅರವತ್ತೆರಡು ಅರವತ್ತಕ್ಕೆ ಸಮೀಪವಿದೆ. ಇಲ್ಲಿ ಅರವತ್ತು ಎಲ್ಲಿದೆ? ಇಲ್ಲಿದೆ. ಇಲ್ಲಿ ನಾವು ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಇಪ್ಪತ್ತೈದು ಪ್ಲಸ್ ಹದಿನಾಲ್ಕು, ಇಪ್ಪತ್ತೈದು ಪ್ಲಸ್ ಹದಿನಾಲ್ಕು, ಐದರಲ್ಲಿ ನಾಲ್ಕು ಸೇರಿಸಿದರೆ ಒಂಬತ್ತು, ಎರಡರಲ್ಲಿ ಒಂದು ಸೇರಿಸಿದರೆ ಮೂರು. ಉತ್ತರ ಮೂವತ್ತೊಂಬತ್ತು. ಇಲ್ಲಿ ಮೂವತ್ತೊಂಬತ್ತು ನಲವತ್ತಕ್ಕೆ ಸಮೀಪವಿದೆ. ಇಲ್ಲಿ ನಾವು ಇಲ್ಲಿ ಮೂವತ್ತೊಂಬತ್ತು ಉತ್ತರ ಬಂದಿದೆ. ಇದಕ್ಕೆ ನಲವತ್ತು ಸಮೀಪವಿದೆ. ಇಲ್ಲಿಯೂ ಕೂಡ ಮೂವತ್ತೊಂದು ಪ್ಲಸ್ ಹದಿಮೂರು ನಾವು ಮಾಡಿದಾಗ ನಲವತ್ತ್ನಾಲ್ಕು ಇದಕ್ಕೆ ಉತ್ತರ ಬರುತ್ತೆ. ಇದಕ್ಕೂ ಕೂಡ ನಲವತ್ತು ಸಮೀಪ ಆಗುತ್ತೆ. ಆದರೆ ಇಲ್ಲಿ ಏನೋ ಮಿಸ್ಪ್ರಿಂಟ್ ಆಗಿದೆ. ಇಲ್ಲಿ ನಲವತ್ತು ಬರಬೇಕು, ಐವತ್ತಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವೇನು ಮಾಡೋಣ, ಈ ಇಪ್ಪತ್ತೈದು ಪ್ಲಸ್ ಹದಿನಾಲ್ಕರಿಂದ ಈ ಐವತ್ತಕ್ಕೆ ನಾವು ಗೆರೆಯನ್ನು ಎಳೆಯೋಣ. ಇಲ್ಲಿ ನಲವತ್ತು ಬರಬೇಕು, ಆದರೆ ಇಲ್ಲಿ ಐವತ್ತು ಬಂದಿದೆ. ನೆಕ್ಸ್ಟ್ ನಾವು ಐವತ್ತೆಂಟು ಪ್ಲಸ್ ಇಪ್ಪತ್ತ್ನಾಲ್ಕನ್ನು ಕೂಡಿಸ್ಕೊಳ್ಳೋಣ. ಐವತ್ತೆಂಟು ಪ್ಲಸ್ ಇಪ್ಪತ್ತ್ನಾಲ್ಕು, ಎಂಟರಲ್ಲಿ ನಾಲ್ಕು ಸೇರಿಸಿದರೆ ಹನ್ನೆರಡು. ಇಲ್ಲಿ ಐವತ್ತೆಂಟು ಪ್ಲಸ್ ಇಪ್ಪತ್ತ್ನಾಲ್ಕು ಇದೆ, ನಾವಿಲ್ಲಿ ಕೂಡಿಸ್ಕೊಂಡಿದ್ವಿ. ಎಂಟರಲ್ಲಿ ನಾಲ್ಕು ಸೇರಿಸಿದರೆ ಹನ್ನೆರಡು, ಮೇಲೆ ಒಂದು ಕೈಲ, ಕೆಳಗಡೆ ಎರಡು ಬರ್ ಬರೆದಿದ್ದೇವೆ. ಐದು ಎರಡು ಹಾಗೂ ಕೈಲ ಒಂದು ಸೇರಿಸಿದರೆ ಎಂಟು, ಉತ್ತರ ಎಂಬತ್ತೆರಡು. ಈ ಎಂಬತ್ತೆರಡಕ್ಕೆ ಸಮೀಪವಿರುವುದು ಅಂದರೆ ಎಂಬತ್ತು. ಇಲ್ಲಿ ನಾವು ಈ ಕಾರ್ಡಿನಿಂದ ಈ ಕಾರ್ಡಿಗೆ ಇಲ್ಲಿ ನಾವು ಗೆರೆಯನ್ನು ಎಳೆದಿದ್ದೇವೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.